ಹಾಯ್ ಹಲೋ ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಚೆನ್ನಾಗಿದ್ದೇವೆ. ಸೊ ಇವತ್ತು ಬಂದುಬಿಟ್ಟು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಫೋಟೋ ಫ್ರೇಮ್ ಬಂದುಬಿಟ್ಟು ಆನ್ಲೈನಲ್ಲೇ ಆರ್ಡ್ರ್ ಮಾಡಿದ್ದೆ ನಾನು, ನನ್ನ ಮಗನ ನೆನಪಿನಗೋಸ್ಕರ.
ಮಾತ ಜನ.
ಯಾಕಂದರೆ ಅವನು ಹುಟ್ಟಿದ್ದು ಅದೆಲ್ಲ ಡೇಟ್ ಎಲ್ಲ ಅದರಲ್ಲೇ ಬರುತ್ತಲ್ವ, ಸೊ ಹಾಗಾಗಿ ಆನ್ಲೈನಲ್ಲೇ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಮೆಮೊರಿಗಿರಲಿ ಅಂತ. ಇಲ್ಲ ಮತ್ತೆ ನನ್ನ ಮಗ ಮಲ್ಕೊಂಡಿದ್ನ, ಸೊ ಅವ್ನು ಅಳ್ತಾ ಇದ್ದ, ತೊಟ್ಲು ತೂಕು ಅಂತ ನಿಂತ್ಕೊಂಡಿದ್ರು. ನಾವು ನಿನ್ನೆ ಎಲ್ಲ ಮನೆ ಕ್ಲೀನ್ ಮಾಡಿದ್ವಲ್ವ, ಸೊ ಅದಕ್ಕೋಸ್ಕರ ಎಲ್ಲ ಸಾಮಾನುಗಳು ತೊಳೆದು ಜೋಡಿಸಿದ್ದೆ. ಬಂದು ನೋಡ್ಬೋದು ನೀವು ಯಾವ ಥರ ಜೋಡಿಸಿದ್ದೇನೆ ಅಂತ. ಇದು ಅಡುಗೆ ಮನೇಲಿಂದ ಸ್ಟಾರ್ಟ್ ಮಾಡಿದ್ದೆ ನಿಮ್ಗೆ ತೋರಿಸ್ಲಿಕ್ಕೆ. ಎಲ್ಲ ಚೆನ್ನಾಗಿ ಒರೆಸಿಬಿಟ್ಟು ಕ್ಲೀನ್ ಮಾಡಿ ಅದರೊಳಗೆಲ್ಲ ಸಾಮಾನುಗಳು ಹಾಕಿಟ್ಟಿದ್ದೇವೆ. ಅಂದರೆ ಎಲ್ಲ ಸಕ್ಕರೆ, ಬೇಳೆ, ಡೆ ಚಾಪುಡಿ, ಸಾಸಿವೆ, ಜೀರಿಗೆ, ರವೆ ಎಲ್ಲ ಬಂದುಬಿಟ್ಟು ಡಬ್ಬಲ್ ಹಾಕಿ ಜೋಡಿಸಿಟ್ಟಿದ್ದೇನೆ, ತೋರಿಸ್ತಾ ಇದ್ದೇನೆ. ಅಷ್ಟೇ ಇದ್ದಷ್ಟು ಜೋಡಿಸೀವಿ. ರೇಷನ್ನು ಇವಾಗ ಮನೆ ಕ್ಲೀನ್ ಮಾಡಿದ ನಂತರ ತರ್ತೀವಿ. ಸೊ ಹಾಗಾಗಿ ಎಷ್ಟೆಷ್ಟಿದೆ ಅಷ್ಟಷ್ಟು ತೊಳೆದ್ಬಿಟ್ಟು ಹಾಕಿಟ್ಟಿದ್ದೀವಿ. ಅಷ್ಟು ಬರೆದಿಟ್ಟಿದ್ದೆ ರೇಷನ್ ತರೋಕ್ಕೆ. ಸೊ ಮನೆಯವರು ತಂದರೆ ತರ್ಬೋದು, ಕೊಟ್ಟಿದ್ದೀರಿ ಲೀಸ್ಟ್ ಬರೆದು. ಯಾವಾಗಲೂ ನಾವು ನಾ ಇದು ಶ್ರಾವಣ ಮಾಸ ಬಂದಾಗ ಎಲ್ಲ ಮನೆ ಕ್ಲೀನ್ ಮಾಡಿಬಿಟ್ಟೆ ರೇಷನ್ ತರಿಸ್ತೀವಿ. ನೋಡ್ತಾ ಇರ್ಬೋದು, ಸ್ಟ್ಯಾಂಡೆಲ್ಲ ಚೆನ್ನಾಗಿ ತೊಳೆದು ಎಲ್ಲ ಸಾಮಾನುಗಳು ಜೋಡಿಸೀನಿ. ಒಳಗಡೆ ಅಲ್ಲೊಂದು ಎಕ್ಸ್ಟ್ರಾ ಸಾಮಾನುಗಳು ಒಂದು ಅದು ಸಾಮಾನು ತೊಳೆದಾಕ್ತೀವಲ್ವ, ಸೊ ಅದರಲ್ಲೇ ಎಲ್ಲ ಹಾಕಿಟ್ಟಿದ್ದೆ. ಎಕ್ಸ್ಟ್ರಾ ಜಾಸ್ತಿನ ಕಟ್ಟಿಟ್ಟಿದ್ದೇವೆ ಫ್ರೆಂಡ್ಸ್. ಮೇಲುಗಡೆ ಸಾಮಾನುಗಳು ತುಂಬ ಇದ್ದಾವೆ. ನನ್ನ ಮದುವೆಯಲ್ಲೂ ಕೊಟ್ಟು ತುಂಬ ಇದ್ದಾವೆ ಸಾಮಾನು. ನಮ್ಮ ಅಪ್ಪ ನಮ್ಮ ಅಮ್ಮವ್ರು ಕೊಟ್ಟಿದ್ದರು, ನಮ್ಮ ಸೈಡ್ ಕೊಡ್ತಾರೆ, ಮತ್ತು ನಮ್ಮ ಅತ್ತೆಯವ್ರಿಗೂ ಇದ್ದವು. ಸೊ ಹಾಗಾಗಿ ತುಂಬಾ ಸಾಮಾನುಗಳಿದ್ದಾವೆ ಮನೆಯಲ್ಲಿ. ಎಲ್ಲ ಕಟ್ಬಿಟ್ಟು ಮೇಲೆ ಸಜ್ಜೆಗಡೆ ಇಟ್ಟಿದ್ದೆ, ಸಜ್ಜೆ ಮೇಲೆ ಇಟ್ಟಿದ್ದೇವೆ. ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ಒರೆಸಿ ಇಟ್ಟೀವಿ. ನೋಡ್ತಾ ಇರ್ಬೋದು. ನಿನ್ನೆ ವ್ಲಾಗಲ್ಲಿ ಹಾಕಬೇಕಂದೆ, ಸೊ ಅದು ಆಗಲಿಲ್ಲ, ಸಾಕಾಗಿತ್ತು, ಟಯರ್ಡಾಗಿತ್ತು. ಸೊ ಹಾಗಾಗಿ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಇನ್ನೊಂದು ಸ್ಟ್ಯಾಂಡ್ ಇದೆ ದೊಡ್ಡದು, ನಮ್ಮ ಅತ್ತೆ ಅವ್ರದ್ದು, ಅದು ನಂದು, ನನ್ನ ಮದುವೆಯಲ್ಲಿ ಕೊಟ್ಟಿದ್ದು ಸಣ್ಣದು. ಇಲ್ಲಿ ಎಕ್ಸ್ಟ್ರಾ ಸಾಮಾನುಗಳೆಲ್ಲ ಜೋಡಿಸಿಟ್ಟಿದ್ದೇನೆ ಇದರೊಳಗೆ, ಬಾಕ್ಸ್ಗಳು ಅವೆಲ್ಲ ಏನೇನು ಬೇಕಿದ್ದರೆ ಎಮರ್ಜೆನ್ಸಿಗೆ ಅಂತ ಇದ್ರೊಳಗೆ ಹಾಕಿಟ್ಟೀವಿ. ಈ ಥರ ತೊಳೆದ್ಬಿಟ್ಟು ಜೋಡಿಸಿದಾಗ ನೋಡೋಕೆ ಎಷ್ಟು ಖುಷಿ ಅನಿಸ್ತಲ್ವ ಫ್ರೆಂಡ್ಸ್. ಏನೇ ಆಗಲಿ ಕ್ಲೀನ್ ಮಾಡಿದಾಗ ಮನೆ ಆಗಲಿ ಮನೆ ಸಾಮಾನುಗಳಾಗಲಿ ಎಷ್ಟು ಖುಷಿ. ಮೇಲುಗಡೆ ಒಂದು ಸಜ್ಜೆ ದೊ ಫುಲ್ ದೊಡ್ಡದು ಇದಾಗಲ್ಲ, ಸೊ ಅದ್ರ ಮೇಲೆ ಎಕ್ಸ್ಟ್ರಾ ಸಾಮಾನುಗಳೆಲ್ಲ ಜೋಡಿಸೀವಿ. ನೋಡ್ತಿರ್ಬೋದು ಎಷ್ಟು ನೀಟಾಗೆಲ್ಲ ಕಾಣ್ತಾ ಇದೆ ಅಂತ.
ಕೆಳಗಡೆ ಒಂದು ಟಾಕಿ ಇದೆ, ನಾನು ಮೊದಲು ಕೊಟ್ಟಿದ್ದೆ ಅದನ್ನು. ಸೊ ಅದರಲ್ಲಿ ನೀರು ತುಂಬಿಸಿಬಿಟ್ಟು ಇಟ್ಟಿರ್ತೀವಿ, ಹೆಂಗೆ ಹೆಂಗನ ಆಗಲಿ ಅಂತ. ನೀರಿನ ಭರವಸೆ ಇರಲ್ಲಲ್ಲ, ಸೊ ಅದು ತ್ರೀ ಡೇಸ್ ಒಂದ್ಸರಿ ಬಿಡ್ತಾರೆ. ಇದು ಅಡುಗೆ ಮನೆದು ನೋಡ್ತಿರ್ಬೋದು ಲುಕ್ಕು. ಇದು ಬಂದುಬಿಟ್ಟು ಹಾಲು ಹಾಲು ಇದು ಒಂದು ಹಳೆ ಮಿಷನ್ ಇದೆ. ನಿಮಗೆ ಆಗಲೇ ಫೋಟೋ ಫ್ರೇಮ್ ತೋರಿಸಿದ್ನಲ್ವ, ಸೊ ಅಲ್ಲಿಗೆ ಹಾಕಿದ್ದೀವಿ ನೋಡ್ಬೋದು. ಕೃಷ್ಣಂದು, ನಮ್ಮ ಡಿಂಪುದು ಒಂದು ಕೃಷ್ಣಂದು ತಿರುಪತಿಗೆ ಹೋದಾಗ ಮಾಡಿಸಿದ್ದದು ಫೋಟೋ. ಟಿ ವಿ ಈ ಸೈಡ್ ಇಟ್ಟಿವಿ, ಆ ಸೈಡು ಅಲ್ಮಾರಿ ಇದೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಹೊಸಬ್ರಾದರೆ. ಇಲ್ಲಿ ಬಂದುಬಿಟ್ಟು ದೇವ್ರ ಮನೆ. ಬೆಳಗ್ಗೆ ಪೂಜೆ ಮಾಡಿದ್ರು ನಮ್ಮ ಅತ್ತೆಯವರು, ಸಾಯಂಕಾಲ ಮತ್ತೆ ಮಾಡ್ತಾರೆ. ಇದನ್ನು ಕಂಪ್ಲೀಟ್ ಆಗಿದೆ ಎಲ್ಲ. ಒಳಗಡೆ ಕತ್ತಲೆ ಇರ್ತಲ್ವ, ಸೊ ಹಾಗಾಗಿ ಲೈಟ್ ಹಾಕ್ಬಿಟ್ಟು ತೋರಿಸಿದೆ ನಿಮಗೆ. ಇದು ನಮ್ಮ ಡಿಂಪುದು ಅದು ಕುದುರೆ ಹಳೆಯದು, ನನ್ನ ಮಗಗೆ ಆಟ ಆಡಲಿಕ್ಕೆ ಅಂತ ಇಟ್ಟಿದ್ದಾರೆ. ಫ್ರಿಜ್ಜನ್ನು ಕ್ಲೀನ್ ಮಾಡಿದೆ ನಿನ್ನೆ, ನಿಮ್ಗೆ ವೀಡಿಯೋದಲ್ಲಿ ತೋರಿಸಿರ್ಬೋದು, ಆದರೆ ಅದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಫ್ರಿಜ್ಜೆಲ್ಲ ತೆಗೆದುಬಿಟ್ಟು ತೊಳೆದು ಎಲ್ಲ ಇಟ್ಟು ಜೋಡಿಸಿಟ್ಟಿದ್ದೆ. ಇಲ್ಲಿ ಬಂದುಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ. ಈ ರೂಮು, ಇದನ್ನು ರೂಮು ಸುಣ್ಣ ಹಚ್ಚಿದ್ದಾರೆ, ಸೊ ತೋರಿಸ್ಲಿಕ್ಕೆ ಆಗಲಿಲ್ಲ. ಇಲ್ಲಿಂದ ಹೊರಗಡೆಯಿಂದ ನೋಡ್ಬೋದು ನೀವು. ಹೊರಗಡೆನೂ ಹಚ್ಚಿದ್ರು, ಎಲ್ಲ ಕಂಪ್ಲೀಟ್ ಆಗಿದೆ ಎಲ್ಲ ಸುಣ್ಣ ಹಚ್ಚೋದು ಎಲ್ಲ ಹಚ್ಚಿದ್ದಾರೆ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಹಚ್ಚಾರ, ಕಂಪ್ಲೀಟ್ ಮಾಡ್ಯಾರ, ಚೆನ್ನಾಗಿ ಹಚ್ಚಾರ. ಯಾಕಂದರೆ ನಮ್ಮ ಮನೆಯಲ್ಲಿ ಉರ್ಕೊಂದಿರಣೆ ಇರೋ ಕಾರಣಕ್ಕೆ ಪ್ರತಿ ವರ್ಷ ಹಚ್ಚಲೇಬೇಕು ನಾವು ಸುಣ್ಣ. ದೇವ್ರಿಗೆ ಹೋಗ್ತೀವಿ, ಮನೆ ದೇವರಿಗೆ. ನಿನ್ನೆ ನಿಮಗೆ ಆರ್ಗನೈಸ್ ಮಾಡಿದ್ದು ತೋರಿಸಿದೆ, ಸ್ವಲ್ಪ ಸ್ವಲ್ಪನೇ ತೋರಿಸಿದೆ, ಅದು ಅಲ್ಲಿಗೆ ಎಂಡ್ ಮಾಡಿದೆ. ಸೊ ಇದು next day video, next day morning ಮಾಡ್ತಾಯಿದ್ದೀನಿ. ಇಲ್ಲಿ ಹೊರಗಡೆ ಎಲ್ಲ ಕಲರ್ ಹಾಕ್ಬಿಟ್ಟು ರಂಗೋಲಿ ಹಾಕಿ, ಇಲ್ಲಿ ಹೊಸ್ಲಿಗೆ ನಮ್ಮ ಅತ್ತೆ ಜಾಜಿ ಹಚ್ಚಿದ್ರು, ಅದು ಹೊಸ್ಲಿ ಸ್ವಲ್ಪ ಪೇಂಟ್ ಹೋಗಿತ್ತು. ಸೊ ಆದ್ದರಿಂದ ಪೇಂಟ್ ಇದು ಜಾಜಿ ಹಚ್ಬಿಟ್ಟು ರಂಗೋಲಿ ಬಿಡಿಸಿದ್ರು. ಅದ್ರ ಮೇಲೆ ನಾವು ಹೊರಗಡೆ ಅಂಗಳದಲ್ಲಿ ನಾನು ಬಿಡಿಸಿದೆ ರಂಗೋಲಿ. ನಮ್ಮ ಮಾಮವರು ಬೈಕ್ ತೊಳಿತಾ ಇದ್ರು ಅಮಾವಾಸ್ಯೆ ಇರೋದು ಕಾರಣದಿಂದ. ಇವತ್ತು ಬಂದುಬಿಟ್ಟು ಭಾನುವಾರದ ಅಮಾವಾಸ್ಯೆ, ಸೊ ಹಾಗಾಗಿ ಗಾಡಿ ತೊಳಿತಾ ಇದ್ರು ನಮ್ಮ ಮಾಮವ್ರು, ಪೂಜೆ ಮಾಡ್ತಾರೆ. ನಮ್ಮ ಅತ್ತೆಯವರು ಇಲ್ಲಿ ತುಳಸಿ ಪೂಜೆ ಹೂ ಇಟ್ಟಿದ್ದಾರೆ, ಪೂಜೆ ಮಾಡಿದ್ದಾರೆ. ಇಲ್ಲಿ ಹೊಸ್ಲಿನೂ ತೊಳೆದ್ಬಿಟ್ಟು ರಂಗೋಲಿ ಬಿಡಿಸಿದ್ದಾರೆ. ನಾನು ಅಂಗಳಕ್ಕೆ ರಂಗೋಲಿ ಬಿಡಿಸಿದೆ, ಅಂಗಳಗಸ ಹೊಡೆದ್ಬಿಟ್ಟು ಕಲರ್ ಹಾಕಿಬಿಟ್ಟು. ಕಲರ್ ಹಾಕಿದಾಗ ಎಷ್ಟು ಚೆನ್ನಾಗಿ ಅನ್ನಿಸ್ತದಲ್ವ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತದೆ. ಇಲ್ಲ ಮತ್ತೆ ಅವ್ರು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಸ್ನಾನಕ್ಕೆ ಹೊರಟೆ.
ಸ್ನಾನ ಮುಗಿಸ್ಕೊಂಡು ಬಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಮಸ್ಕಾರ ಮಾಡಲಿಕ್ಕೆ ಅಂತ ನಾನು ಯಾವಾಗಲೂ ಸ್ನಾನ ಮಾಡಿದ ತಕ್ಷಣ ನಮಸ್ಕಾರ ಮಾಡ್ಲಿಕ್ಕೆ ಬರ್ತೀನಿ. ಅದು ವಾಯ್ಸ್ ಸರಿಯಾಗಿ ನಿಮಗೆ ಕೇಳಿಸಿಲ್ಲ, ಯಾಕಂದರೆ ಅಲ್ಲಿ ಟಿ ವಿ ಹಾಕಿದ್ರು ನಮ್ಮ ಮನೆಯಲ್ಲಿ. ನಾನು ಸ್ವಲ್ಪ ಸ್ಲೋ ಆಗಿ ಮಾತಾಡೀನಿ, ಅದರೊಳಗೆ ವಾಯ್ಸ್ ಕೇಳಿಸಿಲ್ಲ ನೋಡಿರಿ ಫ್ರೆಂಡ್ಸ್. ಡೈಲಿ ಸ್ನಾನ ಆದ ತಕ್ಷಣ ಫಸ್ಟ್ ನಮಸ್ಕಾರ ಮಾಡ್ಕೊಂಬಂದು ಮುಂದಿನ ಕೆಲಸ ಮಾಡ್ತೀನಿ. ಪಾತ್ರನೆಲ್ಲ ರಾತ್ರಿನೇ ತೊಳೆದಿಟ್ಟಿದ್ದೆ, ಅದಕ್ಕೆ ಬೆಳಗ್ಗೆ ಸ್ವಲ್ಪ ಅನುಕೂಲ ಆಯಿತು. ನನ್ನ ಮಗ ರಾತ್ರಿ ಸುಮ್ಮನೆ ಮಲ್ಕೊಂಡಿದ್ರೆ ತೊಳಿತೀನಿ, ಇಲ್ಲಾಂದರೆ ಕಿರಿಕಿರಿ ಮಾಡ್ತಿದ್ರೆ ತೊಳೆಯೋದಿಲ್ಲ, ನಮ್ಮ ಮನೆಯವ್ರು ಬೈತಾರೆ. ಯಾವುದಾದ್ರೂ ಸೋಮವಾರ, ಅಮಾವಾಸ್ಯೆ, ಹುಣ್ಣಿಮೆ ಹಬ್ಬ ಇದ್ದಾಗ ತೊಳೆದು ಬಿಡ್ತೀನಿ ರಾತ್ರಿಯೇ. ಬೆಳಗ್ಗೆ ಸ್ವಲ್ಪ ಅನುಕೂಲ ಆಯ್ತು ಸ್ನಾನ ಮಾಡಿದ ತಕ್ಷಣ ಮುಂದಿನ ಕೆಲಸ ಮಾಡ್ಕೋಬೋದು ಅಂತ. ಅದಕ್ಕೋಸ್ಕರ ಡೈಲಿ ಏನು ತೊಳೆಯೋದಿಲ್ಲ. ಇಲ್ಲಿ ಬಂದುಬಿಟ್ಟು ನಮ್ಮ ಅತ್ತೆಯವರು ಅಲೋವೆರಾ ಗಿಡದ ಹತ್ರ ಅಲೋವೆರಾ ತೆಕ್ಕೊತಾ ಇದ್ರು. ಯಾಕಂದರೆ ಭಾನುವಾರ ಅಮಾವಾಸ್ಯೆ ಬರೋದ್ರಿ ಬಂದಿರೋದ್ರಿಂದ ಮಾತಾಡ್ಲಾರ್ದಂಗೆ ಎರಡು ಅಗರಬತ್ತಿ ಊದಿನ ಕಡ್ಡಿ ಹಚ್ಬಿಟ್ಟು ನಡು ಮನೆಯಲ್ಲಿ ಅಥವಾ ಬಾಗಿಲಲ್ಲಿ ಕಟ್ಟೋದ್ರಿಂದ ಮನೆಗೆ ಒಳ್ಳೇದಾಗುತ್ತಂತೆ. ಅದು ಫುಲ್ಲು ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಸ್ನಾನ ಮಾಡಿಬಿಟ್ಟು ಕಟ್ತಾರೆ ಮಾತಾಡ್ಲಾರ್ದಂಗೆ. ಇಲ್ಲಿ ಮೊಮ್ಮಗ ಎದ್ದಿದ್ದ, ಸೊ ನಾ ಎತ್ಕೊಂಡು ಬಂದಿದ್ದೆ.
ಒಂದು ಕೊಡು, ಒಂದು ಕೊಡು, ಒಂದು ಕೊಡಲ್ಲ. ಉಮ್ಮ ಕಮ್ಮ ಉಮ್ಮ ಕೊಡು, ಉಮ್ಮ ಕೊಡಲ್ಲ.
ನಮ್ಮ ಅತ್ತೆಯವರು ಮಾತಾಡಿಸ್ತಾ ಇದ್ದರು. ಆ ಕಡೆ ಬಂದುಬಿಟ್ಟು ನಮ್ಮ ಮಾಮ ಅವರು ಕಟ್ತಾ ಇದ್ದರು ಸ್ನಾನ ಮಾಡಿಬಿಟ್ಟು ಬಂದು.
ನಾ ಓದ್ನಾ ಕುಯ್ಯೋದ್ನಪ್ಪ, ಕುಯ್ಯೋದ್ನಪ್ಪ, ಕುಯ್ಯೋಗ್ಲ. ಉಮ್ಮ ಕೊಡು.
ಒಂದೊಂದು ಟೈಮ್ ನಮ್ಮ ಅತ್ತೆಯವರೇ ಕಟ್ತಾರೆ, ಈ ಸರಿ ನಮ್ಮ ಮಾಮ ಕಟ್ತಾ ಇದ್ದರು.
ಅಮ್ಮ, ಎಷ್ಟು ಅದಲ್ಲಪ್ಪ ಇದು, ಜಗ್ಗಿ ಅದ.
ಅದೇ ಅಲೋವೆರಾ ಗಿಡದ ಬಗ್ಗೆ ಹೇಳಿದ್ನಲ್ವ ನಿಮಗೆ, ಅದು ಕಟ್ಟೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತಂತೆ.
ಹ್ಞೂ.
ಅದರಿಂದ ಸ್ನಾನ ಮಾಡಿ ಅಗರಬತ್ತಿ ಬೆಳಗ್ತಾ ಮಾತಾಡ್ಲಾರ್ದಂಗೆ ಕಟ್ಟಬೇಕಂತೆ. ಇಲ್ಲಿ ಬಂದುಬಿಟ್ಟು ಟೀ ಮಾಡ್ಲಿಕ್ಕೆ ಇಟ್ಟಿದ್ದೆ, ಹಾಲು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಡೈಲಿ ಅರ್ಧ ಲೀಟ್ರ್ ಹಾಲು ತರ್ತಾರೆ ನಮ್ಮ ಮನೇಲಿ. ಇವತ್ತು ಪಾಯಸ ಮಾಡಿದ್ರಾಯ್ತಂತ ಒನ್ ಲೀಟ್ರ್ ಹಾಲು ತೊಗೊಂಡು ಬಂದಿದ್ದರು. ಈ ಕಡೆ ಟೀ ಮಾಡ್ಲಿಕ್ಕೆ ಇಟ್ಟೀನಿ. ನಮ್ಮ ಅತ್ತೆಯವರು ಪಾಯಸ ಅಂದರೆ ಇದು ಅಕ್ಕಿದು ಪೊಂಗಲ್ ಟೈಪ್ ಮಾಡ್ತಾರಲ್ವ, ಸೊ ಅದು ಮಾಡಿದರು. ಅಕ್ಕಿ ಮತ್ತು ಅದೇನೋ ಬೆಲ್ಲ ಹಾಕ್ಬಿಟ್ಟು ಹೆಸರುಬೇಳೆ ಕಡಲೆಬೇಳೆ ಎಲ್ಲ ಮಿಕ್ಸಿಂಗ್ ಹಾಕ್ತಾರೆ, ಚೆನ್ನಾಗಿ ಮಾಡ್ತಾರೆ ನಮ್ಮ ಅತ್ತೆಯವರು. ಅದರಲ್ಲೇ ಹಾಲು ಹಾಕ್ಬೋದು, ಚೆನ್ನಾಗಾಗಿತ್ತು. ಇಲ್ಲಿ ಟೀ ಮಾಡಿ ಟೀ ಕುಡಿದ್ವಿ. ನಮ್ಮ ಅತ್ತೆಯವರು ಕುಡ್ದಿರಲಿಲ್ಲ, ನಮ್ಮ ಮಾಮ, ನಾನು, ನಮ್ಮ ಮನೆಯವರೆಲ್ಲರೂ ಕುಡಿದ್ವಿ. ಅವರು ಪೂಜೆ ಮಾಡೋದ್ರಿಂದ ಪೂಜೆ ಮಾಡಿಬಿಟ್ಟೆ ಕುಡಿತಾರೆ. ಅದು ಕಂಪ್ಲೀಟ್ ಆಯ್ತು ನಮ್ಮ ಮಾಮ ಅವ್ರದ್ದು. ಇಲ್ಲಿ ಮಗ ಮೊಮ್ಮಗನ ಜೊತೆ ಆಟ ಆಡ್ತಾಯಿದ್ರು, ಅವ್ನು ಕೂಡ್ತಾ ಇರಲಿಲ್ಲ. ಇಲ್ಲಿ ಮನೆ ಮುಂದೆ ಕತ್ತೆ ಬಂದಿತ್ತು, ಅಂದರೆ ಕತ್ತೆ ಹಾಲು ಬಂದಿತ್ತು. ಮೊದಲು ನಮ್ಮ ಕಾಲದಲ್ಲೆಲ್ಲ ನಾವು ಚಿಕ್ಕವರಿದ್ದಾಗ ಕುಡಿಸ್ತಿದ್ರಂತೆ, ನಮಗೆ ನೆನಪಿಲ್ಲ. ಅದು ಕುಡಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತಂತ, ಯಾವುದೇ ರೋಗ ಇರಲ್ಲಂತ ಮಕ್ಕಳಿಗೆ, ಸಣ್ಣ ಕೂಸುಗಳಿಗೆ ಕುಡಿಸೋದ್ರಿಂದ.
ಎಷ್ಟು
ಅದಕ್ಕೋಸ್ಕರ ನಮ್ಮ ಅತ್ತೆಯವ್ರು ತೊಗೊತಿದ್ರು. ಓನ್ಲಿ ಒಂದು ಸ್ಪೂನಿಗೆ ಐವತ್ತು ರೂಪಾಯಿ ಕೇಳಿದರು.
ಕರೆಕ್ಟಾಗ
ನೋಡ್ತಾ ಇರ್ಬೋದು, ಅದು ಒಂದು ಗ್ಲಾಸ್ ಕೊಟ್ಟರೆ ತೊಗೊಲಿಲ್ಲ ಅವ್ರು, ಕರೆಕ್ಟ್ ಸ್ಪೂನ್ ಅಳತೆ ಮಾಡೇ ಕೊಟ್ಟರು. ನನ್ನ ಮಗಾಗೆ ನಾವು ಒಳಗಡೆ ಕರ್ಕೊಂಡೋಗಿ ಕುಡಿಸಿದ್ವಿ, ಟ್ರೈ ಮಾಡಿದ್ವಿ. ನಾನು ಹಿಂಗೆ ಮ ಕಾಲ ಮೇಲೆ ಮಲ್ಸ್ಕೊಂಡು ಕುಡಿಸಿದೆ, ಅವನು ಕುಡಲಿಲ್ಲ, ಹಾಗೆ ಫೋರ್ಸ್ ಮಾಡಿ ಕುಡಿಸಿದ್ವಿ.
ಆಯ್ತಾ ಪಾಯಸ?
ಪಾಯಸ ಮಾಡೋದಿದ್ರೆ ಸ್ವೀಟ್ ನಮ್ಮ ಅತ್ತೆಯವರೇ ಮಾಡ್ತಾರೆ ಜಾಸ್ತಿ, ಯಾಕಂದರೆ ಅವರಿಗೆ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಮಾಡ್ಲಿಕ್ಕೆ ಇಟ್ಟಿದ್ರು ನೋಡ್ತಿರ್ಬೋದು. ಕೊನೆಗೆ ಹಾಲು ಹಾಕ್ತೀವಿ. ಚೆನ್ನಾಗಾಗಿತ್ತು ಪಾಯಸ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿದರು. ಇಲ್ಲ ಮನೆಯವರು ಎತ್ಕೊಂಡು ಕೂತ್ಕೊಂಡಿದ್ದಾರೆ. ನಾನು ಟಿಫನಿಗೆ ರೆಡಿ ಮಾಡ್ತಾ ಇದ್ದೆ. ಟಿಫನಿಗೆ ಬಂದುಬಿಟ್ಟು ಅವಲಕ್ಕಿ ಮಾಡಿದ್ದೆ ಅವತ್ತು, ಅವಲಕ್ಕಿ ಚ ಅವಲಕ್ಕಿ ಒಗ್ಗರಣೆ. ಸೊ ಇಲ್ಲಿ ಬಂದುಬಿಟ್ಟು ದೊಡ್ಡೋರಿಗೆ ಅಂದರೆ ನಮ್ಮ ಅತ್ತೆಯವ್ರ ಅತ್ತೆ ಮಾವಗೆ ಕಾಯಿ ಒಡೆದು ಪೂಜೆ ಮಾಡಿದರು. ಕೆಳಗಡೆ ಮೇಲೆ ದೇವರಿಗೆ ಪೂಜೆ ಮಾಡಿದರು. ಎಲ್ಲ ಮುಗೀತು, ಕಂಪ್ಲೀಟ್ ಆಯಿತು ಪೂಜೆ ಎಲ್ಲ. ಸೊ ಹಾಗಾಗಿ ನೋಡ್ತಿರ್ಬೋದು ಇಲ್ಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಮುಂದ್ಗಡೆ ನೈವೇದ್ಯ ಎಲ್ಲ ಹಿಡಿದಿದ್ದಾರೆ. ನಾನು ನಮಸ್ಕಾರ ಮಾಡಿದ್ದೆ, ಮತ್ತೊಂದು ಸಲ ನಮಸ್ಕಾರ ಮಾಡಿ. ಇಲ್ಲಿ ಹೊರಗಡೆ ಗಣೇಶನ ಫೋಟೋ ಹಾಕಿದ್ದಾರೆ. ಸೊ ನೋಡ್ತಿರ್ಬೋದು, ಗಣೇಶನ ಪೂಜೆ ಮಾಡಿದ್ರು ಮತ್ತೆ ಮತ್ತು ರಾಘವೇಂದ್ರ ಸ್ವಾಮಿದು ಫೋಟೋ ಅಂಟಿಸಿದ್ದಾರೆ.
ಈ ನನ್ನ ಡ್ರೆಸ್ ತೋರಿಸ್ತಾ ಇದೆ. ನನ್ನ ಟಾಪ್ ಬಂದುಬಿಟ್ಟು ಹೊಸದಿತ್ತದು, ಲಾಂಗ್ ಅಂಬ್ರೆಲಾ ಟಾಪು. ಇಲ್ಲಿ ಗದ್ದಲ ಅಂದರೆ ಮಕ್ಕಳ ಎತ್ಕೊಂಡು ಹೋಗ್ತೀವಲ್ಲ, ಸೀರೆ ಎಲ್ಲ ಆಗಂಗಿಲ್ಲ ಗದ್ದಲದಲ್ಲಿ ಅಂತ, ಫುಲ್ ಜನ ಇರ್ತಾರಂತ ಇತ್ತು. ಸೊ ಅದಕ್ಕಾಗಿ ಡ್ರೆಸ್ ಹಾಕ್ಕೊಂಡಿದ್ದೆ.
ಇಲ್ಲಿ ನಮ್ಮ ಮನೆಯವರು ರೆಡಿ ಆಗಿದ್ದಾರೆ. ನಾವು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಅತ್ತೆಯವರು ಇಲ್ಲಿ ನಮ್ಮ ಅತ್ತೆಯವ್ರ ತಮ್ಮನ ಮಗ ಮಲ್ಕೊಂಡಿದ್ದ, ಬಂದಿದ್ದ ಅವನ ಮನೆಗೆ.
ಬಾಯ್. Thank you.
ಅವರು ವೈಫು, ನಾನು, ನಮ್ಮ ಅತ್ತೆ ಅಂದರೆ ಎಲ್ಲರೂ ಇವತ್ತು ದೇವಸ್ಗೂರು ಟೆಂಪ್ ಅಂದರೆ ದೇವಸ್ಗೂರಿಗೆ ಹೋಗ್ತಾ ಇದ್ವಿ.
Bye. ಏನ ಎಲ್ಲಿಗೆ ಹೋಗಕತ್ತಿದದ್ದೆ?
ಸುಗ್ರೇಶ್ವರ ಟೆಂಪಲ್ ನಾನು ನೋಡಿರಲಿಲ್ಲ, ತುಂಬ ದಿನದಿಂದ ಹೇಳ್ತಾ ಇದ್ದೆ ನೋಡಿಲ್ಲ ನೋಡಿಲ್ಲ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ಹೋಗೋಣ ಅಂತ ಎಲ್ಲರೂ ರೆಡಿ ಆಗಿದ್ವಿ.
ಚಿಂಟು, ಪಪ್ಲು, ಏ ಪಪ್ಪು,
ಇಲ್ಲಿ ನಮ್ಮ ಡಿಂಪು ನನ್ನ ಅವ್ರ ತಮ್ಮನ್ನ ಎತ್ಕೊಂಡಿದ್ದಾಳೆ. ಇಲ್ಲಿ ರೇವಣ್ಣ ಅವ್ರ ವೈಫ್ ಆಕಿ ಮಾತಾಡ್ಸಿ ಬಂದ್ಲು, ಮನೆಗೆ ಬಂದಿದ್ಲು.
ಗಾಡಿನೇ ಸ್ಟಾರ್ಟ್ ಆಗಿಲ್ಲ.
ಸೊ ನಮ್ಮ ಮನೆಯವರು ಬಸ್ ಸ್ಟಾಪಿಗೆ ಬಿಡ್ಲಿಕ್ಕೆ ಬಂದಿದ್ರು. ನನ್ನ ಮಗನ ನೋಡ್ತಿರ್ಬೋದು ಯಾವ ಥರ ಕೂತ್ಕೊಂಡಿದ್ದಾನಂತ.
ಕರ್ಕಂಬ
ಅವನಿಗೆ ಬೈಕು ಮತ್ತು ಅವರಪ್ಪ ಸಿಕ್ಕರೆ ಸಾಕು, ಯಾರೇ ಆಗಲಿ ಬೈಕ್ ಇದ್ದರೆ ಅವನಿಗೆ ಅಷ್ಟು ಖುಷಿ ತಿರುಗಾಡಲಿಕ್ಕೆ.
ಲಾವಣ್
ಸೊ ನಮ್ಮನ್ನು ಬೆಸ್ಟ್ ಬಸ್ ಸ್ಟಾಪಿಗೆ ಬಿಟ್ಟರು. ನಮ್ಮ ಮಾಮನ ಗಾಡಿ ತೊಗೊಂಡ್ಬಂದರು, ನಮ್ಮ ಮನೆಯವ್ರು ಒಂದು ಬೈಕ್, ಎರಡು ಬೈಕ್ ಮೇಲೆ ಬಿಟ್ಟರು ನಾಲ್ಕು ಜನನ.
ಬಾ.
ನಮ್ಮ ಮನೆಯವರು ಮತ್ತು ರೇವಣ್ಣ ಮನೆಯಲ್ಲಿದ್ದರು, ಬರಲ್ಲ ಅಂತ ಹೇಳಿದ್ರು, ಅವ್ರಿಗೆ ರಜೆ ಇತ್ತು.
ನಾನೇ ಶೂಸ್ ಟೋಪಿ ತೆಗೆದಿಟ್ಟಿದ್ದೆ, ಬರ್ಲಲ್ಲ.
ಸೊ ಹಾಗಾಗಿ ಅವ್ರ ಮನೆಯಲ್ಲಿದ್ದರು. ನಾವು ಹೊರಡ್ಲಿಕ್ಕೆ ರೆಡಿ ಆಗಿದ್ವಿ. ಇಲ್ಲಿ ನಮ್ಮ ಮಾಮ ಅವರು ನನ್ನ ಮಗಗೆ ಇಡ್ಲಿ ತಂದು ಕೊಟ್ಟರು.
ಚಿನ್ ಪಾಪು ಅಲ್ಲಿ.
ಅವ್ನಿಗೆ ಏನು ತಿನ್ನಿಸಿರಲಿಲ್ಲ, ಹಾಗಾಗಿ ಬಸ್ನಲ್ಲಿ ಹಸಿವಾಗ್ಬೋದು ಅಂತ ಇಲ್ಲಿ ನಾನು ಎತ್ಕೊಂಡು ನಿಂತಿದ್ದೀನಿ. ಮಗನ್ನ ಬಾಯ್ ಮಾಡಂತ ಹೇಳ್ತಾ ಇದ್ದೆ. ನಮ್ಮ ಅತ್ತೆಯವ್ರು ಈ ಕಡೆ ನಿಂತಿದ್ದಾರೆ. ಲಾವಣ್ಯ ಮತ್ತು ನಾಲ್ಕು ಜನ ಹೋಗಿದ್ವಿ. ಬಸ್ನಲ್ಲಿ ಬ ಕೂತ್ಕೊಂಡಿವಿ, ಬಸ್ ಬಂತು. ರಾಯಚೂರಿಂದ ಇಲ್ಲಿ ದೇವಸ್ಗೂರಿಗೆ ಒಂದು ಫಾರ್ಟಿ ಮಿನಿಟ್ಸ್ ಆಗ್ಬೋದು, ತರ್ಟಿ ಮಿನಿಟ್ಸ್ ಇಲ್ಲ ಫಾರ್ಟಿ ಮಿನಿಟ್ಸ್ ಅಷ್ಟೇ ಸಮೀಪ ಅಂತ. ಸೊ ನಾವು ಟೆಂಪಲ್ಗೆ ರೀಚ್ ಆದ್ವಿ. ನೋಡ್ತಿರ್ಬೋದು ನಮ್ಮ ಡಿಂಪು ವೀಡಿಯೋ ಮಾಡ್ತಾ ಇದ್ಲು ಇಸ್ಕೊಂಡು.
ಅಮ್ಮ ಫುಲ್ ರಶ್, ಅಮಾವಾಸ್ಯೆ ಅಮಾವಾಸ್ಯೆ ಫುಲ್ ರಶ್ ರಶ್ ಇರ್ತಂತೆ. ನಮಗೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಅಲ್ಲ ನಾನು ಹೋಗಿದ್ದೆ. ಎಲ್ಲರೂ ನೋಡ್ಯಾರ ಅವರು, ನಮ್ಮ ಅತ್ತೆಯವ್ರು ತುಂಬ ಸಾರಿ ಹೋಗಿದ್ದರು, ಬಟ್ ನಾನು ನೋಡಿರಲಿಲ್ಲ. ಇಷ್ಟು ವರ್ಷ ಮದುವೆಯಾಗಿ ಹನ್ನೆರಡು ವರ್ಷ ಆದರೂ ನೋಡಿರಲಿಲ್ಲ. ಸೊ ಹಾಗಾಗಿ ನೋಡಿದ್ರೆ ಆಯ್ತು ಅಂತ ಖಾಲಿ ಟೈಮ್ನಾಗ ನೋಡ್ಬೇಕು. ನೋಡಬೇಕಾದ್ರೆ ಇದರಲ್ಲಿ ಇವತ್ತು ಭಾನುವಾರ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನ ಇದ್ದರು. ಕಾಲು ಕಾಲು ತುಳಿತಾ ಇದ್ರು ಒಳಗಡೆ. ನೋಡ್ತಿರ್ಬೋದು, ನನ್ನ ಮಗನ ಎತ್ಕೊಂಬಂದು ಆಯ್ತು ನಮಗೆ. ಖಾಲಿ ಟೈಮ್ನಲ್ಲಿ ಬರ್ಬೇಕು, ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ. ಇಲ್ಲಿ ನೀರು ನಳಗಳಿತ್ತು, ಸೊ ಕಾಲುಗಳು ತೊಳ್ಕೊಂಡು ಹೋದ್ವಿ ಒಳಗಡೆ.
ಹೋಗಂಗೆ ಮುಂದಕ್ಕ.
ಒಳಗಡೆ ಎಂಟ್ರಿ ಆದ್ವಿ. ನಾನಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಷ್ಟು ದೊಡ್ಡ ಗುಡಿ, ಎಷ್ಟು ದೊಡ್ಡದಿದೆ, ಎಷ್ಟು ಜನ, ಏನು ಕತೆ, ಎಲ್ಲೆಲ್ಲಿಂದ ಬರ್ತಾರಂತೆ, ಎಷ್ಟು ದೂರ ದೂರದಿಂದ. ನಾನಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ನನ್ನ ಮಗ ಶಾಕ್ ಆಗಿ ಆ ಕಡೆ ಈ ಕಡೆ ನೋಡ್ತಾ ಇದ್ದ. ಅವನು ಹೊರಗಡೆ ಜಾಸ್ತಿ ಎಲ್ಲಿಗೂ ಕರ್ಕೊಂಡು ಹೋಗಲ್ಲಲ್ಲ. ನಮ್ಮ ಡಿಂಪು ಹೋಗ್ತಾ ಇದ್ಲು, ಅವಳು ವೀಡಿಯೋ ಮಾಡಿದ್ಲು. ಸೊ ನಾನು ನೆಕ್ಸ್ಟ್ ನಾನು ಇಸ್ಕೊಂಡೆ. ಲೈನ್ ನೋಡ್ಬೇಕು ಫ್ರೆಂಡ್ಸ್, ಫುಲ್ಲು ರಶ್ ಅಂದರೆ ರಶ್ಶು.
ಏನು ಮಂದಿ, ಏನು ಕತೆ,
ಅಲ್ಲೇನು ಸ್ಪೆಷಲ್ ದರ್ಶನ.
ಮಂದಿ ಅಲ್ಲ ಪಂದಿ ಅಲ್ಲ, ಲೈನ್ ನೋಡಿ ಲೈನ್.
ಅಯ್ಯಯ್ಯಮ್ಮ, ಇಲ್ಲೋಡ್ಗ ಹಿಂಗಲ್ಲಿಂದ ಬಂದು ಇಲ್ಲಿ ನಿಂತು ಅಲ್ಲಿ ಹೋಗತ್ತಾರ ಅಲ್ಲಿಗ.
ಒಂದು ಸರಿ ನಾವು ಲೈನ್ ನೋಡಿಬಿಟ್ಟು ಫುಲ್ ದಿಗಂಬರಾಗಿ ಶಾಕ್ ಆಗಿ ನೋಡ್ತಾ ಇದ್ವಿ
ಹಂಗ ಅಡ್ಡ ಮಾಡ್ಬೇಡ.
ಬರಲ್ಲ ಸೀದಾ.
ಎಲ್ಲ ಕಡೆ. ಸೊ ಲೈನ್ ನೋಡಿಬಿಟ್ಟು ಫುಲ್ಲು ಬಿಸಿಲೂ ಇತ್ತು. ನನ್ನ ಮಗನ ಎತ್ಕೊಂಡು ನಾವು ಈ ಕಡೆ ಗಿಡದ ಕಡೆ ಸುಮ್ಮನೆ ಕೂತ್ಕೊಂಡಿವಿ.
ನಿಂತಗ ಅಲ್ಲಿ.
ಸ್ವಲ್ಪ ಹೊತ್ತು ಕೂಡೋಣ, ಕಡಿಮೆ ಆಗ್ಬೋದಂತ, ಬಟ್ ಕಡಿಮೆ ಆಗ್ತಾನೇ ಇರಲಿಲ್ಲ. ಎಷ್ಟಾದರೂ ಕೂತ್ಕೊಳ್ಳಿ, ಕಡಿಮೆನೇ ಆಗಲಿಲ್ಲ. ಈ ಕಡೆ ಶಿವಪ್ಪಂದಿತ್ತು ದೇವರು, ಕೆಳಗಡೆ ನಾಗಪ್ಪನ ದೇವರಿದ್ದರು. ನೋಡ್ತಾ ಇರ್ಬೋದು. ಮಂದಿನ ನೋಡಬೇಕು, ಎಲ್ಲೆಲ್ಲಿ ಕುಂತಾರೆ. ಈ ಕಡೆ ಲೈನ್ದ ದೂಡ್ಕೊಂಡು ದೂಡ್ಕೊಂಡು ಮಂದಿ ಹಂಗೆ ನಡುವ ನಡುವ ದೂಡ್ಕೊಂಡು ಹೋಗ್ತಾ ಇದ್ರು. ಬೇರೆ ಬೇರೆ ಹೆಣ್ಮಕ್ಳು ಮತ್ತು ಗಂಡು ಮಕ್ಳು ಎಲ್ಲರೂ ಸೇರಿಬಿಟ್ಟು ಎಲ್ಲರೂ ಹಾಗೆ ಹೋಗ್ತಾ ಇದ್ರು ನಡುವ ನಡುವ. ಫುಲ್ಲು ಮಂದಿ ಅಂದರೆ ಮಂದಿ ಜನ ಫ್ರೆಂಡ್ಸ್. ನಂಗಂತೂ ಅಷ್ಟು ನಂಬೋಕ್ಕಾಗಿಲ್ಲ. ನನ್ನ ಮಗನ್ನ ಇಲ್ಲಿ ಕೂಡಿಸಿದ್ವಿ, ಆಟ ಆಡ್ತಾ ಇದ್ದ ಅವನು. ಜನಗಳು ನೋಡಿ ಫುಲ್ಲು ನಮಗೆ ಶಾಕಾಗಿ ಮಗನ್ನ ಎತ್ಕೊಂಡು ಹೋದ್ರೆ ಎಲ್ಲೆಲ್ಲಿ ಫುಲ್ ರಶ್ನಾಗ ಇದು ಮಾಡ್ತಾರಂತ ಸ್ವಲ್ಪ ವೇಟ್ ಮಾಡಿದ್ವಿ ಮಾಡಿದ್ವಿ ವೇಟ್ ಮಾಡಿಬಿಟ್ಟು ಅದೇನೋ ಕಡಿಮೆ ಆಗಲ ಆಗಂಗೆ ಕಾಣಿಸ್ಲೇ ಇಲ್ಲ. ಆದ್ರೂ ಕುಂತ್ಕೊಂಡಿವಿ ಎಷ್ಟೊತ್ತು, ಒಂದು ತಾಸು ಹಂಗೆ ಹಂಗೆ ಕೂತ್ಕೊಂಡಿವಿ. ಲೇಟ್ ಆಯ್ತಂತ ಊಟ ಮಾಡಿದ್ರೆ ಆಯ್ತಂತ ಊಟ ಮಾಡ್ಲಿಕ್ಕೆ ಹೋದ್ವಿ. ಊಟ ಮಾಡಿಬಿಟ್ಟು ಬಂದ್ವಿ. ಊಟ ಮಾಡಿಬಿಟ್ಟು ಬಂದು ಮತ್ತೆ ದರ್ಶನಕ್ಕೆ ನಿಂತ್ಕೊಂಡಿವಿ.
ಚುನ್ ಪಪ್ಪು
ದರ್ಶನ ಮಾಡಿಬಿಟ್ಟು ಇಲ್ಲಿ ಕುಂತ್ಕೊಂಡು ನೋಡ್ರಿ ಫ್ರೆಂಡ್ಸ್, ಫುಲ್ಲು ರಶ್. ನಮ್ಮ ಮಗ ಅಳ್ತಾ ಇದ್ದಾನೆ, ಅಷ್ಟು ಒತ್ತಿ ಇಟ್ಟು ಬಿಟ್ಟಿದ್ದಾರೆ ನಡುವ. ಒಬ್ರೊಬ್ರು ಏನಂತಾರೆ ಹೋಗ್ಬೇಕಮ್ಮ ಕೇಳ್ಬೇಕಂತಾರೆ, ಒಬ್ರೊಬ್ರು ಏನಂತಾರೆ ಲೈನ್ ನೋಡ್ಬೇಕಂತಾರೆ.
ನರ್ಸಿಂಗ್ನಾಗ
ಅಷ್ಟು ರಶ್ ಫ್ರೆಂಡ್ಸ್. ಇನ್ನೊಂದ್ಸಲ ಮಕ್ಕಳು ಕರ್ಕೊಂಡು ಮಾತ್ರ ಇಷ್ಟು ಗದ್ದಲಾಗ ಯಾವಾಗಲೂ ಹೋಗ್ಬಾರ್ದು ಅನಿಸ್ತು.
ವಿಡಿಯೋ ಮಾಡ್ತಾರ.
ಸೊ ದರ್ಶನ ಎಲ್ಲ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಆರಾಮ್ ಕುಂತ್ಕೊಂಡಿವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ಹೊರಗಡೆ ಹೋಗಿ ಅಲ್ಲಿ ಸ್ವಲ್ಪ ಹೋಟ್ಲಲ್ಲಿ ಬಜ್ಜಿ ಗಿಜ್ಜಿ ತಿಂದ್ಬಿಟ್ಟು ಮತ್ತೆ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀವಿ. ಬಸ್ಸಿಗೆ ವೇಟ್ ಮಾಡಿ ಮಾಡಿ ಸಾಕಾಯಿತು ಫ್ರೆಂಡ್ಸ್. ಬಸ್ಸನ್ನು ಜಾಸ್ತಿ ಬರಲೇ ಇಲ್ಲ, ಎಷ್ಟೊತ್ತು ವೇಟ್ ಮಾಡಿದ್ವಿ, ಒನ್ ಅವರ್ ಹಂಗೆ ಒಂದು ತಾಸು ಹಂಗೆ ವೇಟ್ ಮಾಡಿದ್ವಿ. ಫುಲ್ ರಶ್ ಇದ್ದು ಬಸ್ಸುಗಳು. ಮತ್ತು ಕೊನೆಗೆ ಒಂದು ಬಸ್ ಬಂತು. ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ರಿಲೀಫ್ ಫೀಲ್ ಮಾಡ್ಕೊಂಡು ಕೂತ್ಕೊಂಡಿವಿ. ಕೂತ್ಕೊಂಡು ಫೋಟೋ ತೆಕ್ಕೊಂಡಿವಿ ಒಂದೆರಡು. ಸೊ ಇಲ್ಲಿ ವಿಡಿಯೋ ಮಾಡ್ತಾ ಇದ್ವಿ, ಮಂದಿ ನೋಡಿ ಗಾಬರೇಸ್ ನೋಡ್ತಾ ಇದ್ವಿ.
ಹೋಗಂಬ್ರೆ.
ಈ ಥರ ಮಂದಿನ ಎಲ್ಲೂ ನೋಡಿರಲಿಲ್ಲ ನಾನು. ಸೊ ನೆಕ್ಸ್ಟ್ ಬಸ್ ಬಂತು, ಜರ್ನಿ ಮತ್ತೆ ಸ್ಟಾರ್ಟ್ ಆಯ್ತು ನಮ್ಮದು. ಸೊ ನೋಡ್ತಾ ಇರ್ಬೋದು, ಮತ್ತೆ ನಾವು ಹಿಂದ್ಗಡೆ ಕೂತ್ಕೊಂಡಿವಿ. ಮುಂದ್ಗಡೆ ನಮ್ಮ ಡಿಂಪು ಅಣ್ಣ ಇಬ್ಬರು ಕೂತ್ಕೊಂಡಿದ್ರು. ಅವಳ ಹೋಗೋದಾಗ ಹೋಗನು ಅವ್ರ ತಮ್ಮನ್ನ ಅವರೇ ಅವಳೇ ಎತ್ಕೊಂಡಿದ್ಲು, ಬರುವಾಗನೂ ಅವಳೇ ಎತ್ಕೊಂಡಿದ್ಲು, ನಮ್ಗೆ ಕೊಟ್ಟೇ ಇಲ್ಲ. ಅವನು ಅವಳ ಮೇಲೆ ಆರಾಮ್ ನಿದ್ದೆ ಮಾಡ್ತಾ ಇದ್ದ. ಇಲ್ಲಿ ಫೋಟೋಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ಅಲ್ಲಿ ತೆಕ್ಕೊಂಡು. ಸೊ ನೋಡ್ತಾ ಇರ್ಬೋದು, ನಮ್ಮ ಡಿಂಪು ತೆಗೆದಿದ್ಲು. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ನಮಸ್ತೆ, ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ಮತ್ತೆ.